ಆಕಾಶವಾಣಿ ಭದ್ರಾವತಿ ರೇಷ್ಮೆ ಇಲಾಖೆಯ ಪ್ರಾಯೋಜಿತ ಕಾರ್ಯಕ್ರಮ. ಇಂದಿನ ವಿಷಯ ಹಿಪ್ಪು ನೇರಳೆ ತೋಟದ ಭೂಮಿಯ ಸಿದ್ಧತೆ. ಈ ಕುರಿತು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್ ಅವರೊಡನೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಮಹೇಶ್ H.M.
ಆತ್ಮೀಯ ಕೇಳುಗರೆ, ರೇಷ್ಮೆ ಇಲಾಖೆಯ ಪ್ರಾಯೋಜಕತ್ವ ಕಾರ್ಯಕ್ರಮದಲ್ಲಿ ಕಳೆದ ವಾರ ನಾವು ಹಿಪ್ಪು ನೇರಳೆ ತೋಟದ ಸ್ಥಾಪನೆ ಹಾಗೂ ಸಾವಯವ ಹಾಗೂ ರಸಗೊಬ್ಬರಗಳ ಬಳಕೆ, ಭೂಮಿಯ ನಿರ್ವಹಣೆ ಅಂತಲೇ ಮಣ್ಣು ಪರೀಕ್ಷೆ ಯಾವ ರೀತಿ ಮಾಡಿಸ್ಬೇಕು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಚರ್ಚೆಯನ್ನು ಮಾಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ನಾವು ಇಂದು ಭೂಮಿಯ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ನಮ್ಮ ಜೊತೆಗೆ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದಂತಹ ಎಂ ಆರ್ ಮುರಳೀಧರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಇಂದು ಇವತ್ತಿನ ವಿಚಾರದಲ್ಲಿ ಭೂಮಿಯ ಸಿದ್ಧತೆ ರೇಷ್ಮೆ ಒಂದು ಬೆಳೆಗಾರರಿಗೆ ಯಾವ ರೀತಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ರೈತ ಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ. ನಾವು ರೇಷ್ಮೆ ಬೆಳೆ ಮಾಡಬೇಕಾದ್ರೆ ಈಗಾಗಲೇ ಹೇಳ್ದಂಗೆ ಏನು ಹಿಪ್ಪುನೇರಳೆ ತೋಟದ ಮಣ್ಣಿನ ಫಲವತ್ತತೆ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಅಂತ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಇವತ್ತಿನ ದಿವಸ ನಾವು ರೇಷ್ಮೆ ತೋಟ ಸ್ಥಾಪನೆ ಮಾಡಲಿಕ್ಕೆ ಭೂಮಿಯ ಸಿದ್ಧತೆಯನ್ನು ಯಾವ ರೀತಿ ನಾವು ಮಾಡ್ಕೋಬೇಕು, ಗೊಬ್ಬರಗಳನ್ನು ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ಗೊಬ್ಬರಗಳನ್ನು ಹಾಕಬೇಕು ಅನ್ನೋದನ್ನು ಸಹ ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಭೂಮಿ ಸಿದ್ಧತೆ ಮಾಡ್ಕೋಬೇಕು ಅಂದರೆ ನಾವು ಏನು ರೇಷ್ಮೆ ನಾಟಿ ಮಾಡ್ತೀವಿ, ಹಿಪ್ಪುನೇರಳೆ ನಾಟಿ ಮಾಡುವಂಥ ಜಮೀನನ್ನು ಟ್ರ್ಯಾಕ್ಟರ್ನಲ್ಲಿ ಚೆನ್ನಾಗಿ ಆಳವಾಗಿ ಒಂದು ಒಂದು ಒಂದೂವರೆ ಅಡಿ ಆಳಕ್ಕೆ ಎರಡು ಮೂರು ಬಾರಿ ಚೆನ್ನಾಗಿ ಉಳುಮೆ ಮಾಡಿಬಿಟ್ಟು ಹೆಂಟೆಗಳನ್ನ ನೋಡಿದ್ಬಿಟ್ಟು ಕಳೆ ಎಲ್ಲ ತೆಗೆದು ಭೂಮಿಯನ್ನು ಸಮ ತಟ್ಟು ಮಾಡಿಕೊಂಡು ಒಂದು ಎಕರೆಗೆ ಕನಿಷ್ಠ ಪಕ್ಷ ಒಂದು ಎಂಟರಿಂದ ಹತ್ತು ಟನ್ನು ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಬಿಟ್ಟು ನಾವು ಮಣ್ಣು ಮಣ್ಣಿಗೆ ಸೇರಿಸಬೇಕು. ಎಂಟರಿಂದ ಹತ್ತು ಟನ್ ಅಂತ ಹೇಳಿದ್ರೆ ಒಂದು ನಾಲ್ಕರಿಂದ ಐದು ಟ್ರ್ಯಾಕ್ಟರ್ ಲೋಡಷ್ಟು, ಒಂದು ಟ್ರ್ಯಾಕ್ಟರ್ ಲೋಡ್ ಅಂದರೆ ಎರಡು ಟನ್ ಇಟ್ಕೊಂಡ್ರೆ ಎಂಟರಿಂದ ಹತ್ತು ಟನ್ನು, ನಾಲ್ಕರಿಂದ ಐದು ಟ್ರ್ಯಾಕ್ಟರ್ ಲೋಡಷ್ಟು ಕೊಟ್ಟಿಗೆ ಗೊಬ್ಬರವನ್ನು ನಾವು ಹಾಕಿಬಿಟ್ಟು ಮಣ್ಣಲ್ಲಿ ಸೇರಿಸಬೇಕು. ನಂತರ ನಾವು ಸಸಿ ನೆಡಲಿಕ್ಕೆ ಒಂದಡಿ ಆಳದ ಟ್ರೆಂಚ್ ತೆಗಿಬೇಕು. ಆ ಟ್ರೆಂಚಲ್ಲಿ ನಾವು ನಾಟಿ ಮಾಡಬೇಕಾಗುತ್ತೆ. ಇವಾಗ ನಾವು ಸಸಿಗಳನ್ನು ಇತ್ತೀಚೆಗೆ ಹೆಚ್ಚಿನ ಪ್ರಮಾಣದ ಎಲ್ಲ ರೇಷ್ಮೆ ಬೆಳೆಗಾರರು ಸಾಕಷ್ಟು ಪ್ರಮಾಣದ ಲಕ್ಷಗಟ್ಟಲೆ ಅಂದರು ಸಸಿಗಳನ್ನು ಬೆಳೆಸ್ತಾ ಇರೋದು. ಆ ಸಸಿಗಳನ್ನು ನೀವು ಕೊಂಡ್ಬಿಟ್ಟು ನೀವು ನಾಟಿ ಮಾಡ್ಕೊಳ್ಳೋದು ತುಂಬ ಸೂಕ್ತ. ನಾವು ಇಲಾಖೆಯಿಂದ ಅದಕ್ಕೆ ನೀವು ಸಸಿ ನಾಟಿ ಮಾಡಿದ್ದಕ್ಕೆ ಸಹಾಯಧನ ಕೊಡ್ತಾ ಇರೋದ್ರಿಂದ ನೀವೇ ಮಾಡಿಕೊಂಡು ಸಸಿ ಮಡಿ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇಲ್ಲ ಬೇರೆ ಈ ಸಸಿ ನರ್ಸರಿನ ಬೆಳೆಸಿರುವಂಥ ರೇಷ್ಮೆ ಬೆಳೆ ಬೆಳೆಗಾರರಿಂದ ನೀವು ಸಸಿಗಳನ್ನು ಕೊಂಡುಕೊಂಡ್ಬಿಟ್ಟು ನೀವು ನಾಟಿ ಮಾಡ್ಬೋದು. ನೀವು ಸಸಿಗಳನ್ನು ನಾಟಿ ಮಾಡಬೇಕು ಅಂತ ಹೇಳಿದ್ರೆ ಇವಾಗ ನೀವು ಯಾವ ಅಂತರದ ಮೇಲೆ ನೀವು ನಾಟಿ ಮಾಡ್ತೀರಿ ಅದ್ರ ಮೇಲೆ ಅವಲಂಬನೆ ಆಗುತ್ತೆ. ನೀವು ನಾಲ್ಕಡಿ ನಾಲ್ಕಡಿ ಬೇಕಾದ್ರೂ ಮಾಡ್ಬೋದು, ಅಥವಾ ಐದು ಮೂರು ಮೂರರಲ್ಲಿ ಮಿನಿ ಟಿಲ್ಲರ್ನ ಉಳು ಉಪಯೋಗಿಸ್ಬಿಟ್ಟು ನೀವು ಉಳುಮೆ ಮಾಡ್ತೀವಿ ಅಂತ ಹೇಳಿದ್ರೆ ಐದಡಿ ಮೂರಡಿ ಮೂರಡಿ ಜೋಡಿ ಸಾಲು ಪದ್ಧತಿನಲ್ಲೂ ನಾಟಿ ಮಾಡ್ಕೋಬೋದು. ಅಥವಾ ಎತ್ತಿನ ಉಳುಮೆ ಮಾಡಬೇಕು ಅಂದರೆ ನಾಲ್ಕಡಿ ನಾಲ್ಕಡಿ ಅಂತರದಲ್ಲಿ ನೀವು ಸಸಿಗಳನ್ನು ನಾಟಿ ಮಾಡ್ಕೋಬೋದು. ಅಥವಾ ನೀವು ಯಾಂತ್ರೀಕೃತ ಪದ್ಧತಿನಲ್ಲಿ ದೊಡ್ಡ ಟ್ರ್ಯಾಕ್ಟರ್ನ ಬಳಸ್ಬಿಟ್ಟು ಉಪಯೋಗ ಮಾಡ್ತೀವಿ, ಅದರಲ್ಲಿ ಏನು ಕೂಲಿ ವೆಚ್ಚ ಕಡಿಮೆ ಆಗ್ತದೆ, ಆ ಥರ ನಿಮಗೆ ಹೆಚ್ಚಿನ ಆಳುಗಳು ಬೇಕಾಗಲ್ಲ ಅಂತ ಹೇಳಿದ್ರೆ ಎಂಟಡಿ ಮೂರಡಿ ಅಂತರದಲ್ಲಿ ನೀವು ನಾಟಿಯನ್ನು ಕೂಡ ಮಾಡ್ಕೋಬಹುದು. ಹಾಗಾಗಿ ನೀವು ಈ ಅಂತರಗಳನ್ನು ನೀವು ನಿರ್ಧಾರ ಮಾಡಿಕೊಂಡು ನಂತರ ನೀವು ನಾಟಿಗಳನ್ನು ಅದಕ್ಕೆ ತಕ್ಕಂತೆ ನೀವು ಟ್ರೆಂಚ್ಗಳನ್ನು ಮಾಡ್ಕೋಬೇಕಾಗುತ್ತೆ. ಆಮೇಲೆ ಏನು ಟ್ರೆಂಚ್ ತೆಗೆದಿರ್ತೀರಿ ಕಾಲುವೆಗಳನ್ನು, ಅದರಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಬಿಟ್ಟು ಮಣ್ಣಿಂದ ಮುಚ್ಚಬೇಕು. ಒಳ್ಳೆ ಹೆಲ್ತಿ ಅಂದರೆ ಆರೋಗ್ಯಕರವಾಗಿರುವಂಥ ಒಳ್ಳೆ ಒಂದೇ ಗಾತ್ರದನ್ನು ಅಂದರೆ ಸಸಿಗಳು ಮಿನಿಮಮ್ಮು ನಾಲ್ಕರಿಂದ ಆರು ತಿಂಗಳವರೆಗೆ ಅವರು ಮಡಿನಲ್ಲಿ ಬೆಳೆಸಿರ್ಬೇಕು. ಅಂತಹ ಸಸಿಗಳನ್ನು ನೀವು ಮಾತ್ರ ನೀವು ನಾಟಿ ಮಾಡಲಿಕ್ಕೆ ನೀವು ಆಯ್ಕೆ ಮಾಡ್ಕೊಳ್ಬೇಕು. ಆ ಸಸಿಗಳನ್ನು ನೇರವಾಗಿ ಆ ಟ್ರೆಂಚ್ದಲ್ಲಿ ನೆಟ್ಟುಬಿಟ್ಟು ಮಣ್ಣಿಂದ ಮುಚ್ಚಬೇಕು. ಮುಚ್ಚಿಬಿಟ್ಟು ಚೆನ್ನಾಗಿ ಅದನ್ನ ಬಿಗಿ ಮಾಡಬೇಕು. ಆ ನಂತರ ಅದಕ್ಕೆ ಚೆನ್ನಾಗಿ ನೀರು ಹಾಯಿಸ್ಬೇಕು. ಸಸಿ ನೆಟ್ಟ ನಂತರ ನೀರು ಹಾಯಿಸ್ಬೇಕು. ಸಸಿ ನೆಟ್ಟು ಒಂದು ಮೂರ್ನಾಲ್ಕು ದಿನದಲ್ಲಿ ನೀವು ಒಂದು ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಭೂಮಿಯಿಂದ ಅಟ್ಟಿ ಎತ್ತರಕ್ಕೆ ನಾವು ಒಂದು ಸಿಕೇಚರ್ ಅಂತ, ಆ ಸಿಕೇಚರ್ ನಮ್ಮ ಗಡ್ಡಿ ಕಟ್ ಮಾಡೋಕ್ಕೆ ಒಂದು ಇದಿದೆ, ಸಿಕೇಚರ್ ಅಂತ ಹೇಳಿ ಕತ್ರಿ ಇದೆ, ಅದನ್ನು ಬಳಸ್ಬಿಟ್ಟು ನೀವು ಸಸಿಗಳನ್ನು ಚೆನ್ನಾಗಿ ಅದನ್ನ ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಎತ್ತರಕ್ಕೆ ನೀವು ಕಟ್ ಮಾಡಬೇಕು. ನಂತರ ಆ ಸಸಿಗಳು ಬೇರು ಬಿಡೋವರೆಗೂ ಒಂದು ಪ್ರತಿ ಎರಡರಿಂದ ಮೂರು ದಿವಸಗಳು ಒಮ್ಮೆ ನೀವು ನೀರು ಹಾಕ್ಕೊಡ್ಬೇಕಾಗುತ್ತೆ. ನಂತರ ಈ ಥರ ಮರ ನಿಮ್ಮ ಮಣ್ಣು ಮರಳು ಮಿಶ್ರಿತ ಮಣ್ಣಾಗಿದ್ದರೆ ನಾಲ್ಕರಿಂದ ಐದು ದಿವಸಗಳಿಗೊಮ್ಮೆ ನೀವು ನೀರು ಕೊಡಬೇಕು. ಅಥವಾ ಜೇಡಿ ಮಣ್ಣನ್ನಾಗಿದ್ದರೆ ನಿಮ್ಗೆ ಏಳರಿಂದ ಎಂಟು ದಿವಸಗಳೊಮ್ಮೆ ನೀವು ನೀರನ್ನು ಹಾಯಿಸಬೇಕಾಗುತ್ತೆ. ಸಸಿ ನೆಟ್ಟು ಒಂದು ಎರಡು ತಿಂಗಳ ನಂತರ ನೀವು ಮೊದಲನೇ ಕಂತು ರಾಸಾಯನಿಕ ಗೊಬ್ಬರವನ್ನು ಒಂದು ಎಕರೆಗೆ ಇಪ್ಪತ್ತು ಕೆ ಜಿ ಸಾರಜನಕ, ಇಪ್ಪತ್ತು ಕೆ ಜಿ ರಂಜಕ ಹಾಗೂ ಇಪ್ಪತ್ತು ಕೆ ಜಿ ಪೊಟ್ಯಾಶ್ ಆದರೂ ಅಷ್ಟು ಪ್ರಮಾಣದಲ್ಲಿ ನೀವು ಕೊಡಬೇಕಾಗುತ್ತೆ. ಇದನ್ನು ಬೇಕಾದ್ರೆ ನೀವು ನಾವು ಏನು ಮಾರ್ಕೆಟಲ್ಲಿ ಸಿಗುವಂಥ ಹದಿನೇಳು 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 ಸುಫಲಾ ಗೊಬ್ಬರವನ್ನು ನೂರ ಹದಿನೈದು ಕೆ ಜಿ ಕೊಟ್ಟರೆ ಈ ಇಪ್ಪತ್ತು ಕೆ ಜಿ ಸಾರಜನಕ, ರಂಜಕ, ಪೊಟ್ಯಾಶ್ ಏನು ಆ ಪ್ರಮಾಣದಲ್ಲಿ ಸಿಗುತ್ತೆ ಅದಕ್ಕೆ, ಅದನ್ನು ಸಹ ನೀವು ಕೊಡ್ಬೋದು ನೇರವಾಗಿ. ಇನ್ನು ಸಸಿ ನೆಟ್ಟು ಒಂದು ಆರು ತಿಂಗಳ ನಂತರ ನೀವು ಯಾವುದೇ ಕಾರಣಕ್ಕೂ ಬೆಳೆಗಳನ್ನು ಬಿಡಿಸೋದಾಗಲಿ ಆ ರೆಂಬೆಗಳನ್ನು ಬೆಳೆ ಮಾಡೋಕ್ಕೆ ಉಪಯೋಗಿಸೋಕ್ಕೆ ಬರೋದಿಲ್ಲ. ಯಾಕೆಂದರೆ ಅದು ಬೇರುಗಳು ಆಳವಾಗಿ ಬೇರು ಉಡ್ಲಿಕ್ಕೆ ಅವಕಾಶ ಆಗೋದಿಲ್ಲ. ಹಾಗಾಗಿ ಸಸಿ ನೆಟ್ಟು ಒಂದು ಆರು ತಿಂಗಳು ನೀವು ಬೆಳೆ ಮಾಡಲಿಕ್ಕೂ ಬರೋಲ್ಲ, ಎಲೆಯೂ ಬಿಡಿಸ್ಬಾರ್ದು. ಅದು ಎಷ್ಟು ಎತ್ತರಕ್ಕೆ ಹೋಗುತ್ತೋ ಅಷ್ಟು ಎತ್ತರಕ್ಕೆ ಹೋಗಲಿಕ್ಕೆ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಷ್ಟು ಆಳಕ್ಕೆ ಅದು ಬೇರು ಹೋಗುತ್ತೆ. ಆವಾಗ ಅವು ನೀವು ಒಳ್ಳೆಯ ನೀವು ಒಂದು ಸಸಿ ನೆಟ್ಟ ಮೇಲೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಅದೇ ನೀವು ತೋಟದಲ್ಲೇ ಬೆಳೆ ಮಾಡೋದ್ರಿಂದ ಆದಷ್ಟು ಬೇರುಗಳು ಆಳವಾಗಿ ಬೇರು ಇರಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಇನ್ನು ಗಿಡಗಳನ್ನು ಭೂಮಿ ಮಟ್ಟದಿಂದ ಒಂದು ಇಪ್ಪತ್ತು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸೆ ಒಂದು ಮುಕ್ಕಾಲು ಅಡಿ ಅಂತ ಹೇಳೋ ಅಥವಾ ಒಂದು ಅಡಿಗಿಂತ ಸ್ವಲ್ಪ ಎತ್ತರಕ್ಕೆ ಭೂಮಿ ಮಟ್ಟ ಕಟ್ ಮಾಡಿಬಿಟ್ಟು ಪ್ರತಿ ಗಿಡದಲ್ಲಿ ನೀವು ಕೇವಲ ಒಂದು ಮೂರರಿಂದ ನಾನು ಎರಡರಿಂದ ಮೂರು ರೆಂಬೆಗಳನ್ನು ಬೆಳೆಯುವಂತ ಬಿಡಬೇಕು. ಒಟ್ಟಾರೆ ಒಂದು ಬುಡದಲ್ಲಿ ನೀವು ಏನು ಅಂತರ ಮಾಡಿ ನಾವು ಹೇಳ್ತೀವಿ ಅಂದರೆ ಅಂತರದ ಆಧಾರದ ಮೇಲೆ ಒಂದು ಅಡಿಗೆ ಒಂದು ರೆಂಬೆ ಅಂತ ಹೇಳಿ. ಇವಾಗ ನಾಲ್ಕಡಿ ನಾಲ್ಕಡಿ ಮಾಡಿಕೊಂಡ್ರೆ ನೀವು ಹದಿನಾರು ರೆಂಬೆಯನ್ನು ಬಿಟ್ಕೋಬೋದು ಒಂದು ಬುಡದಲ್ಲಿ, ಅಥವಾ ಮೂರು ಅಡಿ ಮೂರು ಅಡಿ ಮಾಡಿಕೊಂಡ್ರೆ ಒಂದು ಬುಡದಲ್ಲಿ ಒಂಬತ್ತು ರೆಂಬೆ ಬಿಟ್ಕೋಬೋದು. ಎಂಟು ಅಡಿ ಮೂರು ಅಡಿ ಮಾಡಿಕೊಂಡ್ರೆ ಹದಿನೈದು ರೆಂಬೆವರೆಗೂ ನೀವು ಇಪ್ಪತ್ತು ರೆಂಬೆವರೆಗೂ ಹದಿನೈದರಿಂದ ಇಪ್ಪತ್ತು ರೆಂಬೆವರೆಗೂ ಒಂದು ಗಿಡದಲ್ಲಿ ಬುಡದಲ್ಲಿ ನೀವು ಬಿಟ್ಕೋಬೋದು. ಆ ಥರ ನೀವು ಏನು ಅಂತರ ಮಾಡ್ತೀವಿ ಅದ್ರ ಮೇಲೆ ಒಂದು ಹಿಪ್ಪನೇರಳೆ ಗಿಡದ ಬುಡದಲ್ಲಿ ಎಷ್ಟು ರೆಂಬೆ ನೀವು ನಿರ್ವಹಣೆ ಮಾಡಬೇಕು ಅನ್ನೋದು ನೀವು ನಿರ್ಧಾರ ಮಾಡಬೇಕು.
ಸರ್, ಈ ಒಂದು ಹಿಪ್ಪನೇರಳೆ ಸಸಿ ಇದರಲ್ಲಿ ಏಕಕಾಂಡ ಪದ್ಧತಿ ಅಂತ ಹೇಳ್ತಾರೆ, ಹಂಗಂದ್ರೆ ಏನಂತ ಹೇಳ್ತೀರಿ ಸರ್?
ಹೌದು ಹೌದು. ಹಾಂ, ಇವಾಗ ಇತ್ತೀಚೆಗೆ ಸಾಮಾನ್ಯ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲೆಲ್ಲ ನಾವು ಹಿಪ್ಪುನೇರಳೆ ಗಿಡವನ್ನು ಬುಡಕ್ಕೆ ಕಟ್ ಮಾಡುವಂಥ ಪದ್ಧತಿ ಇತ್ತು. ಈ ಬುಡಕ್ಕೆ ಕಟ್ ಮಾಡೋದ್ರಿಂದ ಏನಾಗ್ತಿತ್ತು ಹೇಳಿದರೆ, ಅದು ಯಾರು ಇದರಲ್ಲಿ ಒಂದು ನೀ ಅದನ್ನು ಸರಿಯಾದ ರೀತಿಯಲ್ಲಿ ಕಟ್ ಮಾಡದೇ ಇರೋದ್ರ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಏನು ಸೊಪ್ಪು, ಆ ಸೊಪ್ಪೆಲ್ಲ ಮಣ್ಣಿಗೆ ತಾಗ್ತಾ ಇತ್ತು. ಸೊಪ್ಪು ಮಣ್ಣಿಗೆ ತಾಗೋದ್ರಿಂದ ಮಣ್ಣು ಸೊಪ್ಪಿಗೆ ಹೆಚ್ಚು ಸೊಪ್ಪುಗಳು ವೇಸ್ಟ್ ಆಗ್ತಾಯಿತ್ತು. ಆ ಮಣ್ಣು ಸೊಪ್ಪು ಮಣ್ಣಾಗಿರುವಂಥ ಸೊಪ್ಪನ್ನು ಹಿಪ್ಪುನೇರಳೆ ಗಿಡ ಹುಳುಗಳಿಗೆ ಹಾಕಿದರೆ ಆ ಅದಕ್ಕೆ ರೋಗ ಬರುವಂಥ ಸಾಧ್ಯತೆ ಇತ್ತು. ಹಾಗಾಗಿ ಆ ರೈತ ಆ ಸೊಪ್ಪನ್ನು ಹಾಕೋದ್ರಿಂದ ಸೊಪ್ಪಿನ ಏನೋ ಬೆಳೆ ಮೇಲೆ ಪರಿಣಾಮ ಇರೋದ್ರಿಂದ ನಾವು ಏನು ಇತ್ತೀಚೆಗೆ ಕಳೆದ ಒಂದು ಏಳೆಂಟು ವರ್ಷದಲ್ಲಿ ಈ ಏಕಕಾಂಡ ಪದ್ಧತಿ ಅಂತಂತೇಳಿ ನಮ್ಮ ಕೇಂದ್ರ ಸಂಶೋಧನಾ ಮಂಡಳಿಯಿಂದ ಅದನ್ನ ಡೆವಲಪ್ ಮಾಡಿದರು. ಇದೇನಪ್ಪ ಅಂತ ಹೇಳಿದ್ರೆ, ನಾವು ಏನು ಹಿಪ್ಪುನೇರಳೆ ಗಿಡಗಳನ್ನು ಒಂದು ಭೂಮಿಯಿಂದ ಒಂದಡಿ ಬಿಟ್ಬಿಟ್ಟು ಒಂದು ಒಂದರಿಂದ ಒಂದೂವರೆ ಅಡಿ ಬಿಟ್ಬಿಟ್ಟು ಆ ಕಾಂಡವನ್ನು ಬೆಳೆಸ್ತೀವಿ. ಅದ್ರ ಕೆಳಗಡೆ ಯಾವುದೇ ರೆಂಬೆಯನ್ನು ಬೆಳೆಸಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಹೆಚ್ಚಿನ ಪ್ರಮಾಣದಲ್ಲಿ ಆ ಕಾಂಡ ದಪ್ಪ ಆಗೋದ್ರಿಂದ ಆ ಕಾಂಡದಲ್ಲಿ ಏನು ಎಲೆಗೆ ಬೇಕಾಗಿರುವಂತಹ ಪೋಷಕಾಂಶಗಳು ಶೇಖರಣೆ ಆಗೋದ್ರಿಂದ ನಮ್ಮ ಹಿಪ್ಪುನೇರಳೆ ಸೊಪ್ಪಿನ ಗುಣಮಟ್ಟ ಚೆನ್ನಾಗಾಗುತ್ತೆ. ಜೊತೆಗೆ ಆ ಮಣ್ಣು ತಗುಲಿ ಆ ಸೊಪ್ಪಿನ ಗುಣಮಟ್ಟ ಹಾಳಾಗೋದು ಸಹ ನಾವು ತಡಿಬೋದು. ಇದು ಏಕಕಾಂಡ ಪದ್ಧತಿ ಇರುವಂಥ ತುಂಬ ಹೆಚ್ಚಿನ ಅನುಕೂಲ. ಹಾಗಾಗಿ ಸಾಕಷ್ಟು ಜನ ರೇಷ್ಮೆ ಬೆಳೆಗಾರರು ಇತ್ತೀಚೆಗೆ ಏಕಕಾಂಡ ಪದ್ಧತಿಯನ್ನು ಅನುಸರಿಸ್ಬಿಟ್ಟು ಒಳ್ಳೆ ಉತ್ತಮ ಗುಣಮಟ್ಟದ ಸೊಪ್ಪನ್ನು ಬೆಳೀತಾ ಇದ್ದಾರೆ, ಒಳ್ಳೆ ರೀತಿಯಿಂದ ರೇಷ್ಮೆ ಬೆಳೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದರಲ್ಲಿ ಏನಪ್ಪ ಅಂದರೆ, ಒಂದು ಒಂದು ಬುಡದಲ್ಲಿ ಕೇವಲ ಒಂದು ಎಂಟರಿಂದ ಹತ್ತು ರೆಂಬೆ ಬರೋ ಹಾಗೆ ನಾವು ಮೇಂಟೈನ್ ಮಾಡಬೇಕು. ಆಮೇಲೆ ಆ ಏನು ಏಕಕಾಂಡ ಒಂದು ಒಂದರಿಂದ ಒಂದೂವರೆ ಅಡಿ ಹತ್ರ ಏನು ಹೇಳಿದ್ವಿ, ಅದರಿಂದ ಕೇ ಬರುವಂಥ ಎಲ್ಲ ಸಣ್ಣ ಸಣ್ಣ ರೆಂಬೆಗಳು ನಾವು ಕಿತ್ತಾಕಬೇಕು. ಒಂದು ಎರಡು ಸಲ ಒಂದು ಗಡ್ಡಿ ಕಟ್ ಮಾಡಿ ಒಂದು ಇಪ್ಪತ್ತೈದರ ಮೂವತ್ತು ದಿವಸದಲ್ಲಿ ಒಂದು ಸಲ, ಮತ್ತು ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ನಲ್ವತ್ತರಿಂದ ನಲವತ್ತೈದು ದಿವಸಗಳ ನಂತರ ಆ ಸಣ್ಣ ಸಣ್ಣ ರೆಂಬೆಗಳನ್ನು ಕಿತ್ತಾಕೋದ್ರಿಂದ ಈಗ ಏನು ಎಂಟರಿಂದ ಹತ್ತು ರೆಂಬೆಗಳನ್ನು ನಾವು ಬಿಟ್ಕೋತೀವಿ, ಅದರ ಗುಣಮಟ್ಟ ಚೆನ್ನಾಗಿ ದಪ್ಪವಾಗಿ ಚೆನ್ನಾಗಿ ದ ಸೊಪ್ಪು ಮಂದವಾಗಿ ಚೆನ್ನಾಗಿ ಬರುತ್ತೆ. ಇನ್ನು ರೆಂಬೆ ಕಟ್ ಮಾಡಿ ಒಂದು ಮೂರು ನಾಲ್ಕರಿಂದ ಮೂರಿಂದ ನಾಲ್ಕು ದಿವಸದೊಳಗೆ ನಾವು ಪ್ರತಿ ಎಕರೆಗೆ ಎಂಟು ಟನ್ ಅಂದರೆ ನಾಲ್ಕು ಟನ್ ನಾಲ್ಕು ಲೋಡಷ್ಟು ನಾಲ್ಕು ಟ್ರ್ಯಾಕ್ಟರ್ ಲೋಡ್ದಷ್ಟು ಕೊಟ್ಟಿಗೆ ಗೊಬ್ಬರವನ್ನು ನಾವು ಹಾಕಬೇಕು. ಹಾಕ್ಬಿಟ್ಟು ಅದು ಮಣ್ಣನ್ನೇ ಟ್ರ್ಯಾಕ್ಟರ್ ಅಥವಾ ಪವರ್ ಟಿಲ್ಲರ್ ಏನು ತಮ್ಮ ಉಪಯೋಗಿಸ್ತೀರಿ ನೇಗಿಲ ಅದನ್ನು ಉಪಯೋಗಿಸ್ಬಿಟ್ಟು ಚೆನ್ನಾಗಿ ಮಣ್ಣಲ್ಲಿ ಬೆರಕೆ ಮಾಡಬೇಕು. ಗಿಡ ಕಟ್ಬಿಟ್ಟು ಒಂದು ಮೂರು ವಾರ ಹದಿನೈದರಿಂದ ಇಪ್ಪತ್ತು ದಿವಸಗಳ ನಂತರ ಪ್ರತಿ ಎಕರೆಗೆ ನಾವು ಇಪ್ಪತ್ತೆಂಟು ಕೆ ಜಿ ಸಾರಜನಕ, ಹನ್ನೊಂದು ಪಾಯಿಂಟ್ ಎರಡು ಕೆ ಜಿ ರಂಜಕ ಮತ್ತು ಹನ್ನೊಂದು ಪಾಯಿಂಟ್ ಎರಡು ಕೆ ಜಿ ಪೊಟ್ಯಾಶ್ ಅಷ್ಟು ಒದಗಿಸುವಂಥ ರಸಗೊಬ್ಬರಗಳನ್ನು ನಾವು ನೀಡಬೇಕು. ಅಂದರೆ ಇದನ್ನು ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಇವಾಗ ಏನು ಪ್ರಮಾಣ ಹೇಳಿದೆ ಅದನ್ನು ಕೊಡಬೇಕು. ಇದನ್ನು ನೀವು ನೇರ ಸಾರಜನಕ ರೂಪದಲ್ಲಿ ಬೇಕಾದ್ರೂ ಕೊಡ್ಬೋದು, ಅಥವಾ ಮಾರುಕಟ್ಟೆಯಲ್ಲಿ ಸಿಗುವಂಥ ಬೇರೆ ಗೊಬ್ಬರಗಳ ರೂಪದಲ್ಲಿಯೂ ಸಹ ಕೊಡ್ಬೋದು. ಯಾವುದೇ ಎನಿ ಟೈಮ್ ನಿಮಗೆ ನೇರ ಸಾರಜನಕ ಗೊಬ್ಬರಗಳು ಅಂತ ಹೇಳಿದರೆ ಅಮೋನಿಯಂ ಸಲ್ಫೇಟು, ಸೂಪರ್ ಫಾಸ್ಫೇಟ್ ಹಾಗೂ ಪೊಟ್ಯಾಶ್. ಅದು ಯಾವಾಗಲೂ ಸಿಗದೇ ಇರುವಂಥ ಸಂದರ್ಭದಲ್ಲಿ ಬೇರೆ ಗೊಬ್ಬರಗಳನ್ನು ಮಾರ್ಕೆಟಲ್ಲಿ ಸಿಗುವಂಥ ಗೊಬ್ಬರಗಳನ್ನು ಸಹ ಬಳಕೆ ಮಾಡಿಬಿಟ್ಟು ಈ ಪ್ರಮಾಣದಲ್ಲಿ ನಾವು ಏನು ಹೇಳಿದೆ ಈಗ ಇಪ್ಪತ್ತೆಂಟು ಕೆ ಜಿ ಪಾಯಿಂಟ್ ಹನ್ನೊಂದು ಪಾಯಿಂಟ್ ಎರಡು ಹನ್ನೊಂದು ಪಾಯಿಂಟ್ ಎರಡು ಸಾರ್ಗ ರಂಜಕ ಮತ್ತು ಪೊಟ್ಯಾಶ್ ಆ ಪ್ರಮಾಣ ಬರೋ ಹಾಗೆ ನೀವು ಲೆಕ್ಕಾಚಾರ ಮಾಡಿ ಕೊಡಬೇಕಾದೆ. ನೀವು ನೇರ ರಸಗೊಬ್ಬರ ಕೊಡಬೇಕು ಅಂತ ಹೇಳಿದ್ರೆ ಅಮೋನಿಯಂ ಸಲ್ಫೇಟ್ ಆದರೆ ನಾವು ಸಾಮಾನ್ಯ ಹುಳಿ ಮಣ್ಣಂದರೆ ರಸಸಾರ ಆರು ಪಾಯಿಂಟ್ ಎಂಟಕ್ಕಿಂತ ಕಡಿಮೆ ಆದರೆ ನಾವು ಅಮೋನಿಯಂ ಸಲ್ಫೇಟ್ ಹಾಕಿ ಅಂತ ಹೇಳ್ತೀವಿ. ರಸಸಾರ ಏಳು ಪಾಯಿಂಟ್ ಎರಡಕ್ಕಿಂತ ಹೆಚ್ಚಿದ್ರೆ ನಾವು ಅದಕ್ಕೆ ನಾವು ಯೂರಿಯಾನ ಬಳಕೆ ಮಾಡ್ಬೋದು ಅಥವಾ C A N calcium ammonium ನೈಟ್ರೇಟನ್ನು ಬಳಕೆ ಮಾಡ್ಕೋಬೇಕಾಗುತ್ತೆ. ಇವಾಗ ನೀವು ಅಮೋನಿಯಂ ಸಲ್ಫೇಟ್ ಹಾಕಬೇಕು ಅಂತ ಹೇಳಿದ್ರೆ ನೂರ ನಲವತ್ತು K G ammonium sulphate, super single super phosphate ಏನು ಬೂದಿ ಅಂತ ಹೇಳ್ತೀವಲ್ಲ ಅದು ಎಪ್ಪತ್ತು ಕೆ ಜಿ ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಶ್ ಪೊಟ್ಯಾಶನ್ನ ಇಪ್ಪತ್ತು ಕೆ ಜಿ. ಈ ಪ್ರಮಾಣದಲ್ಲಿ ನೀವು ಪ್ರತಿ ಎಕರೆಗೆ ಪ್ರತಿ ಬೆಳೆಗೆ ನೀವು ಅಮೋನಿಯಂ ಸಲ್ಫೇಟ್ ಬದಲಾಗಿ ಕ್ಷಾರೀಯ ಮಣ್ಣಾಗಿದ್ರೆ ಯೂರಿಯಾ ಬಳಕೆ ಮಾಡ್ಕೊಂಬ ಹೇಳಿದ್ರೆ ಅನೋಮ ಅಮೋನಿಯಂ ಸಲ್ಫೇಟ್ ಬದಲಾಗಿ ಅರವತ್ತು ಕೆ ಜಿ ಯೂರಿಯಾನ ಕೊಟ್ಬಿಟ್ಟು ನೀವು ಉಳಿದಿದ್ದು ಎಪ್ಪತ್ತು K G S S P ಹಾಗೂ ಮ್ಯೂರೇಟ್ ಆಫ್ ಪೊಟ್ಯಾಶ್ ಇಪ್ಪತ್ತು ಕೆ ಜಿ ಕೊಡ್ಬೋದು. ಇವಾಗ ಮಾರುಕಟ್ಟೆಯಲ್ಲಿ ಇವಾಗ ಹದಿನೈದು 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 ಸಿಗುತ್ತೆ, ಹದಿನೇಳು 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 ಸಿಗುತ್ತೆ, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಸಿಗುತ್ತೆ. ಇದನ್ನು ಈ ಗೊಬ್ಬರಗಳನ್ನು ನೀವು ಉಪಯೋಗ ಬಳಕೆ ಮಾಡಿದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಹದಿನೈದು ಹದಿನೈದು ಹಾಕೋ ಹಾಕಿದ್ರೆ ಎಪ್ಪತ್ತೈದು ಕೆ ಜಿ ನೀವು ಹದಿನೈದು ಹದಿನೈದು ವಿಜಯ ಮೋಸ್ಟ್ಲಿ ವಿಜಯ ಬರ್ತಾ ಇತ್ತು ಅನ್ಸುತ್ತೆ. ಎಪ್ಪತ್ತೈದು ಕೆ ಜಿ ಅದನ್ನು ಗೊಬ್ಬರನ ಹಾಕ್ಬಿಟ್ಟು ಅದ್ರ ಜೊತೆಗೆ ಎಂಬತ್ತೈದು ಕೆ ಜಿ ಅಮೋನಿಯಂ ಸಲ್ಫೇಟು ಅಥವಾ ಯೂರಿಯಾ ಮೂವತ್ತೇಳು ಕೆ ಜಿ ಕೊಡಬೇಕು. ಎರಡನ್ನೂ ಬಳಕೆ ಮಾಡೋಂಗಿಲ್ಲ, ಅಮೋನಿಯಂ ಸಲ್ಫೇಟು ಹಾಗೂ ಯೂರಿಯಾ ಇಲ್ಲ. ಅಮೋನಿಯಂ ಸಲ್ಫೇಟ್ ಹಾಕಿದಾಗ ಯೂರಿಯಾ ಹಾಕೋಂಗಿಲ್ಲ, ಯೂರಿಯಾ ಬಳಕೆ ಮಾಡಿದಾಗ ಅಮೋನಿಯಂ ಸಲ್ಫೇಟು ಬಳಕೆ ಮಾಡಲಿಕ್ಕೆ ಬರೋದಿಲ್ಲ. ಇದೆರಡರಲ್ಲಿ ಯಾವ್ದಾದ್ರು ಒಂದನ್ನು ಎಪ್ಪತ್ತೈದು ಕೆ ಜಿ ಹದಿನೈದು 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 ಏನಿದೆ ಅದ್ರ ಜೊತೆ ಮಿಶ್ರಣ ಮಾಡಿ ಕೊಡಬೇಕು. ಅಥವಾ ಸುಫಲ ಹದಿನೇಳು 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 ಏನು ಬರುತ್ತೆ ಅದನ್ನು ಕೊಡಬೇಕು ಅಂತ ಅದನ್ನು ಮಾರ್ಕೆಟಲ್ಲಿ ಸಿಕ್ತು ಅಂತ ಹೇಳಿದ್ರೆ ಅದನ್ನು ಅರವತ್ತು ಕೆ ಜಿಗೆ ಪ್ರತಿ ಬೆಳೆಗೆ ಒಂದು ಎಕರೆಗೆ ಅದ್ರ ಜೊತೆಗೆ ಎಂಬತ್ತೈದು ಕೆ ಜಿ ಅಮೋನಿಯಂ ಸಲ್ಫೇಟ್ ಅಥವಾ ಮೂವತ್ತೇಳು ಕೆ ಜಿ ಯೂರಿಯಾವನ್ನು ಮಿಶ್ರಣ ಮಾಡಿಕೊಡ್ಬೋದು. ಅಥವಾ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅದನ್ನು ಸಹ ನೀವು ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಅದು ಕೊಡಬೇಕು ಅಂತ ಹೇಳಿದ್ರೆ ಇದು ಲೆಕ್ಕಾಚಾರ ಬೇರೆ ಆಗುತ್ತೆ. ಅದಕ್ಕೆ ಕೇವಲ ನಲ್ವತ್ತು ಕೆ ಜಿ ಮಾತ್ರ ನೀವು ಒಂದು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಕೊಟ್ಬಿಟ್ಟು ಅದ್ರ ಜೊತೆಗೆ ನೂರ ಇಪ್ಪತ್ತು ಕೆ ಜಿ ಅಮೋನಿಯಂ ಸಲ್ಫೇಟು ಅಥವಾ ಐವತ್ತು ಕೆ ಜಿ ಯೂರಿಯಾವನ್ನು ಮಿಶ್ರಣ ಮಾಡಿಕೊಟ್ರೆ ನಾವು ಏನು ಹೇಳ್ತೀವಿ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿನ ಪ್ರಮಾಣ, ಆ ಪ್ರಮಾಣದ ಅಂಶಗಳು ಇದಕ್ಕೆ ಸಾರಜನಕ, ರಂಜಕ, ಪೊಟ್ಯಾಶು ಅದಕ್ಕೆ ಸಿಗುತ್ತೆ. ಭೂಮಿಗೆ ಹಾಕಿದಂಥ ಗೊಬ್ಬರವನ್ನು ನಾವು ನೇಗಿಲಿಂದ ಚೆನ್ನಾಗಿ ಅಗದುಬಿಟ್ಟು ಮಣ್ಣಿನಲ್ಲಿ ಮಿಶ್ರಣ ಮಾಡಿಬಿಟ್ಟು ನಂತರ ನಾವು ತೋಟಕ್ಕೆ ನೀರು ಹಾಯಿಸಬೇಕು.
ನೀರು ಹಾಯಿಸ್ಬೇಕು ಅಂತ ಹೇಳಿದ್ರಿ ಸರ್. ಅವಾಗಲೇ ತಾವು ಹೇಳಿದ್ರಿ ಹಾಯಿ ನೀರು ಹಾಕಿದ್ರೆ ಚಂದ ಅಂತ. ಈ ಒಂದು ಹಿಪ್ಪನೇಳೆ ತೋಟದಲ್ಲಿ ಹನಿ ನೀರಾವರಿಯನ್ನು ಕೂಡ ಮಾಡ್ಬೋದು ಅಂತ ಹೇಳ್ತೀರಿ.
ಖಂಡಿತ ಖಂಡಿತ ಮಾಡ್ಬೋದು. ಹಾಯಿ ನೀರಾವರಿ ಯಾರಿಗೆ ಅಂತ ಹೇಳಿದ್ರೆ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ನೀರಿನ ಕೊರತೆಯೇ ಇಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ನೀರು ಇದೆ ಅನ್ನೋರಿಗೆ ಹಾಯಿ ನೀರಾವರಿ ಮಾಡ್ಬೋದು. ಆದರೂ ಸಹ ನೀರಿನ ಉಳಿತಾಯ ಮಾಡೋ ದೃಷ್ಟಿಯಿಂದ ಅತ್ಯಂತ ಸೂಕ್ತವಾದಂಥ ಪದ್ಧತಿ ಅಂತ ಹೇಳಿದರೆ ಹನಿ ನೀರಾವರಿ ಪದ್ಧತಿ. ಹನಿ ನೀರಾವರಿ ಪದ್ಧತಿಯಲ್ಲಿ ಮಣ್ಣಿನ ತೇವಾಂಶ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮೇಂಟೈನ್ ಆಗುತ್ತೆ. ಜೊತೆಗೆ ಎಷ್ಟು ಪ್ರಮಾಣದಲ್ಲಿ ನೀರು ಗಿಡಗಳಿಗೆ ಬೇಕೋ ಅಷ್ಟೇ ಪ್ರಮಾಣ ದೊರಕೋದ್ರಿಂದ ಸೊಪ್ಪಿನ ಗುಣಮಟ್ಟ ಸಹ ಉತ್ತಮವಾಗಿರುತ್ತೆ. ಆದರೆ ಮಲೆನಾಡು ಪ್ರದೇಶ ಇವಾಗಲೇ ಹೇಳ್ದಂಗೆ ನಾವು ತುಂತುರು ನೀರಾವರಿಯಿಂದ ಸಾಕಷ್ಟು ಪ್ರಮಾಣದಲ್ಲಿ ಯಾರು ರೇಷ್ಮೆ ಬೆಳೆಗಾರರಿದ್ದಾರೆ ಅವರೆಲ್ಲ ಅಡಿಕೆನೂ ಮಾಡ್ತಾ ಇರೋದ್ರಿಂದ ಈಗಾಗಲೇ ಅವರು ತುಂತುರು ನೀರಾವರಿಯಿಂದ ಹೊಂದಿರ್ತಾರೆ, ಅದನ್ನು ಸಹ ಬಳಕೆ ಮಾಡ್ಬೋದು ಅವರು.
ಜೊತೆಗೆ ಸರ್, ಈ ಒಂದು ಹಿಪ್ಪನೇಳೆ ಗಿಡದ ನಿರ್ವಹಣೆಯಲ್ಲಿ ಜೈವಿಕ ಗೊಬ್ಬರಗಳ ಪಾತ್ರ ಅಂದರೆ ಬಳಕೆ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ ಹೇಳ್ತೀರಿ?
ಹಾಂ ಹಾಂ ಇವಾಗಲೇ ಹೇಳ್ದಂಗೆ ನಾವು ರಸಗೊಬ್ಬರಗಳನ್ನು ಹೆಚ್ಚಿಗೆ ಬಳಕೆ ಮಾಡೋದ್ರಿಂದ ಭೂಮಿಯ ಫಲವತ್ತತೆ, ಮಣ್ಣಿನ ಫಲವತ್ತತೆ ನಶಿಸಿ ಹೋಗೋದ್ರಿಂದ ನಾವು ಆದಷ್ಟು ಮಟ್ಟಿಗೆ ಅದನ್ನು ಮಿತಿಗೊಳಿಸಲಿಕ್ಕೆ ಈ ಜೈವಿಕ ಗೊಬ್ಬರಗಳು ಅಥವಾ ಹಸಿರೆಲೆ ಗೊಬ್ಬರಗಳನ್ನು ಅಥವಾ ಎರೆಹುಳು ಗೊಬ್ಬರ ಇವುಗಳನ್ನು ಬಳಕೆ ಮಾಡೋದು ತುಂಬ ಸೂಕ್ತ. ಹಾಗೆ ಈ ಜೈವಿಕ ಗೊಬ್ಬರಗಳನ್ನು ಬಳಕೆ ಮಾಡ್ಕೊ ಅಂತ ಹೇಳಿದ್ರೆ ಅದರಲ್ಲಿ ಹಿಪ್ಪನೇರಳೆ ಬೇಸಾಯದಲ್ಲಿ ಸಾಮಾನ್ಯವಾಗಿ ಹಸಿರು ಸೊಪ್ಪನ್ನೇ ಮೂಲವಾಗಿರೋದ್ರಿಂದ ಅದರಲ್ಲಿ ಸಾರಜನಕದ ಅವಶ್ಯಕತೆ ಹೆಚ್ಚಾಗಿ, ಹಾಗಾಗಿ ಸಾರಜನಕದ ಗೊಬ್ಬರಕ್ಕೆ ತಗೊಳ್ಳುವಂಥ ವೆಚ್ಚನೂ ಜಾಸ್ತಿ. ಹಾಗಾಗಿ ನಾವು ಅದರ ಪ್ರಮಾಣವನ್ನು ಕಡಿಮೆ ಮಾಡಿ ಈ ಜೈವಿಕ ಗೊಬ್ಬರಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಬಳಕೆ ಮಾಡಿದರೆ ಅದನ್ನು ರಸಗೊಬ್ಬರಗಳ ಮೇಲೆ ಆಗುವಂಥ ಖರ್ಚನ್ನು ಸಹ ನಾವು ಮಿತಿಗೊಳಿಸ್ಬೋದು. ನಾವು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಇವಾಗ ಸಾವಯವ ಜೈವಿಕ ಗೊಬ್ಬರಗಳು ಅಂತ ಹೇಳಿದ್ರೆ ಸಾರಜನಕವನ್ನು ಸ್ಥಿರೀಕರಿಸುವಂಥ ಅಸಟೋಬ್ಯಾಕ್ಟರ್ ಅಂತೇಳಿ ಈ ಜೈವಿಕ ಗೊಬ್ಬರವನ್ನು ಸಾಮಾನ್ಯವಾಗಿ ಕೃಷಿ ಇಲಾಖೆ ಪ್ರತಿ ವರ್ಷವೂ ಅದು ಸಹಾಯಧನದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಅಲ್ಲಿ ಬೇಕಾದ್ರೂ ಪಡ್ಕೋಬೋದು, ಅಥವಾ ನೀವು ಮಾರ್ಕೆಟಲ್ಲಿ ಜೈವಿಕ ಗೊಬ್ಬರ ಅಸಟೋಬ್ಯಾಕ್ಟರ್ ಸಿಗ್ತಾ ಇದೆ, ಅದನ್ನು ತಗೊಂಡು ನೀವು ಜೈವಿಕ ಗೊಬ್ಬರಗಳನ್ನು ಬಳಕೆ ಮಾಡ್ಕೋಬೋದು. ಈ ಜೈವಿಕ ಗೊಬ್ಬರವನ್ನು ಹಾಕಬೇಕು ಅಂತ ಹೇಳಿದ್ರೆ ಇದನ್ನು ಹಾಕೋದ್ರಿಂದ ಏನು ಸಾರಜನಕದ ನಾವು ಅಥವಾ ಯೂರಿಯಾ ಅಥವಾ ಅಮೋನಿಯಂ ಸಲ್ಫೇಟ್ ಏನು ಶಿಫಾರಸು ಮಾಡ್ತೀವಿ ಅದರಲ್ಲಿ ಶೇಕಡ ಕಾಲು ಭಾಗ ಇಪ್ಪತ್ತೈದರಷ್ಟು ಸಾರಜನಕ ಗೊಬ್ಬರನ ಖರ್ಚನ್ನು ಕಡಿಮೆ ಮಾಡ್ಕೊಂಡು ನೀವು ಹೆಚ್ಚಿನ ಲಾಭ ಪಡಿಬೋದು. ಜೊತೆಗೆ ನಾವು ಏನು ಜೈವಿಕ ಗೊಬ್ಬರಗಳನ್ನು ಶಿಫಾರಸು ಮಾಡಿದ್ರು ಅಂತ ಹೇಳಿದ್ರೆ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ ಎಂಟು ಕೆ ಜಿ ಈ ಜೈವಿಕ ಗೊಬ್ಬರ ಅಸ್ಟ್ರೋಬ್ಯಾಕ್ಟರ್ ಅಂತ ಹೇಳಿದೆ, ಆ ಜೈವಿಕ ಗೊಬ್ಬರವನ್ನು ಎರಡು ಸಮಕಂತದಲ್ಲಿ ನಾಲ್ಕು ನಾಲ್ಕು ಕೆ ಜಿ ಸಮಕಂತದಲ್ಲಿ ನಾವು ಸೊಪ್ಪು ಕಟಾವಾದ ನಂತರ ಕೊಟ್ಟಿಗೆ ಗೊಬ್ಬರಗಳ ಜೊತೆಗೆ ಅದನ್ನ ಮಿಕ್ಸ್ ಮಾಡಿ ಕೊಡಬೇಕು. ಪ್ರತಿ ಮುನ್ನೂರು ಕೆ ಜಿ ಕೊಟ್ಟಿಗೆ ಗೊಬ್ಬರದೊಂದಿಗೆ ನಾವು ಏನು ಶಿಫಾರಸು ಎರಡು ಕಂತುಗಳಲ್ಲಿ ಏನು ಹೇಳಿದ್ವಿ ನಾಲ್ಕು ನಾಲ್ಕು ಕೆ ಜಿ ಹೇಳಿದೆ, ಅದನ್ನು ಕೊಟ್ಟಿಗೆ ಗೊಬ್ಬರ ಜೊತೆಗೆ ಬೆರಕೆ ಮಾಡಿಬಿಟ್ಟು ಬೆರೆಸ್ಬಿಟ್ಟು ನಂತರ ಅದು ನಾವು ಕೊಡಬೇಕಾಗುತ್ತೆ. ಏನಪ್ಪ ಆಮೇಲೆ ಇದನ್ನು ಹದಿನೈದುಗಳ ಉಪಯೋಗಿಸೋಕೆ ಮೊದಲು ಅಥವಾ ಕೊಟ್ಟಿಗೆ ಗೊಬ್ಬರಗಳನ್ನ ಹಾಕಿದ ಮೇಲೆ ಹದಿನೈದು ದಿವಸ ಕಳಿಬೇಕು, ಅಥವಾ ಅದನ್ನು ಕೊಟ್ಟಿಗೆ ರಸಗೊಬ್ಬರ ರಸಗೊಬ್ಬರಗಳನ್ನ ಹಾಕೋ ಹದಿನೈದು ದಿವಸ ಮೊದಲು ಇದನ್ನು ಕೊಡಬೇಕು, ಅಥವಾ ರಸಗೊಬ್ಬರಗಳನ್ನ ಹಾಕಿ ಹದಿನೈದು ದಿನಗಳ ನಂತರ ನಾವು ಜೈವಿಕ ಗೊಬ್ಬರಗಳನ್ನು ಕೊಡಬೇಕು.
ಇದರಲ್ಲಿ ಏನಾದರೂ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಾವು ಕೊಡ್ತೀರಾ ಸರ್ ರೈತರಿಗೆ?
ಏನಪ್ಪ ಅಂದರೆ ಇದರಲ್ಲಿ ಮುನ್ನೆಚ್ಚರಿಕೆ ಕ್ರಮ ಅಂತ ಹೇಳಿದ್ರೆ ಜೈವಿಕ ಗೊಬ್ಬರಗಳು ತೇವಾಂಶ ಸರಿಯಾದ ಪ್ರಮಾಣದ ಇದ್ರೆ ಮಾತ್ರ ಅದು ಚೆನ್ನಾಗಿ ಅದರಲ್ಲಿರುವಂಥ ಸೂಕ್ಷ್ಮಾಣುಗಳು ಕೆಲಸ ಮಾಡ್ತವೆ. ಹಾಗಾಗಿ ಅಲ್ಲಿ ತೇವಾಂಶವನ್ನು ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. ಹಾಗಾಗಿ ರಸ ಈ ಜೈವಿಕ ಗೊಬ್ಬರನ ಕೊಟ್ಟಾಗ ಕಡ್ಡಾಯವಾಗಿ ನಾವು ಆ ಕಡ್ಡಾಯ ನೀರನ್ನು ಕೊಡಬೇಕಾಗುತ್ತೆ. ಹಾಗೂ ಅದರಲ್ಲಿ ಮಣ್ಣಿನಲ್ಲಿ ತೇವಾಂಶದ ಮಟ್ಟವನ್ನು ನಿಗದಿತ ಪ್ರಮಾಣದಲ್ಲಿ ನಾವು ಮೇಂಟೈನ್ ಮಾಡಬೇಕಾಗುತ್ತೆ.
ಒಳ್ಳೆಯದು ಸರ್. ತಾವು ಇದುವರೆಗೂ ಹಿಪ್ಪನೇರಳೆ ಒಂದು ತೋಟದಲ್ಲಿ ಭೂಮಿಯ ಸಿದ್ಧತೆ ಯಾವ ರೀತಿ ಮಾಡ್ಕೋಬೇಕು, ಮಣ್ಣು ಯಾವ ರೀತಿ ಇರಬೇಕು, ನಂತರ ಗೊಬ್ಬರಗಳನ್ನು ಯಾವ ಥರ ಕೊಡಬೇಕು ಮತ್ತು ಏಕಕಾಂಡ ಪದ್ಧತಿಯಲ್ಲಿ ಗಿಡಗಳನ್ನು ಯಾವ ರೀತಿ ಬೆಳೆಸ್ಬೋದು ಅನ್ನೋದ್ರ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಹಂಚಿಕೊಂಡಿದ್ದೀರಿ ಸರ್. ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೆ ಹಿಪ್ಪು ನೇರಳೆ ತೋಟದ ಭೂಮಿಯ ಸಿದ್ಧತೆ ಕುರಿತು ಶಿವಮೊಗ್ಗದ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಮುರಳೀಧರ್ ಎಂಆರ್ ಅವರೊಡನೆ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಮಹೇಶ್ H.M.